ಇನ್ನು ಹೃದಯಾಘಾತದಿಂದ ಸಾವನ್ನಪ್ತಾ ಇರೋದಕ್ಕೆ ಮಾಂಸ ಸೇವನೆ ಕಾರಣ. ಹಾಸನ ವೈದ್ಯಕೀಯ ಆಸ್ಪತ್ರೆಯಲ್ಲಿ HD Revanna ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೀಗರೂಟದಲ್ಲಿ ಅತಿಯಾದ ರೆಡ್ ಮೀಟ್ ಸೇವಿಸ್ತಾ ಇದ್ದಾರೆ. ಹಾಗೆ ಹಾಸನ ಜಿಲ್ಲೆಯಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಆದಾಯ ಬರುತ್ತೆ ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಾರ್ ಅನ್ನ ಓಪನ್ ಮಾಡ್ತಾ ಇದ್ದಾರೆ. ವೈದ್ಯರ ಜೊತೆಗೆ ಸಭೆಯಲ್ಲಿ ಈ ವಿಚಾರವನ್ನ ಶಾಸಕ HD Revanna ಪ್ರಸ್ತಾಪ ಮಾಡಿದ್ದಾರೆ. ಬಾರ್ಗಳಲ್ಲಿ ಕುಡಿದು ಅನಾಹುತ ಆಗ್ತಾ ಇದೆ ಅಂತ ರೇವಣ್ಣ ಕಿಡಿಕಾರಿದ್ದಾರೆ. HD Revanna ಮಾತನಾಡ್ತಾ ಇದ್ದಾಗ ಬಾಲಕೃಷ್ಣ ಅವರು ಮಧ್ಯಪ್ರವೇಶ ಮಾಡ್ತಾರೆ. ಹಾಸನ ಜಿಲ್ಲೆಯಲ್ಲಿ ಬಾರ್ಗಳಿಗೆ ಸಮಯವನ್ನ ನಿಗದಿ ಮಾಡಬೇಕು. ಬೆಳಗ್ಗೆ 10ಕ್ಕೆ ಬಾರ್ ತೆರೆದ್ರೆ ರಾತ್ರಿ 8 ಗಂಟೆ ಕ್ಲೋಸ್ ಮಾಡಲಿ. ವೈದ್ಯರ ಜೊತೆ ಸಭೆಯಲ್ಲಿ ಶಾಸಕ CN Balakrishna ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಒಂದು ಬೋರ್ಡ್ ಹಾಕ್ರಿ ನೋಡಿ. ಒಂದು ನನಗೆ ಗೊತ್ತಿಲ್ಲ, ನಿಮ್ಗೆ ಎಷ್ಟು ದಿನ ಬೇಕೋ ಟೈಮ್ ಕೊಡ್ತೀವಿ. ಆಮೇಲೆ ಒಂದು ಐದಾರು ಕರೆಸ್ಬಿಡಿ ಪ್ರೆಸ್ನವ್ರಿಗೆ. ಜೀರಿಗೆ ಪರಿಗೆ ಬರ್ತವೆ, ಇದು ಸೊಳ್ಳೆ ಬರ್ತವೆ, ಸೊಳ್ಳೆ ತೊಂದರೆ ಆಗ್ತವೆ, ಏನು ಅದೆಲ್ಲ ನಿಮ್ಮ ಡಿಸಿ ಮಾಡ್ಕೊಳ್ಳಿ. ಅದನ್ನ ಡೇ ಚೇಂಜ್ ಮಾಡಿ ಅಲ್ಲಿ ಆ ಇದು ಬರುತ್ತಲ್ಲಪ್ಪ, ಡಿಸ್ಪ್ಲೇ ಬರುತ್ತಲ್ಲ, ಅಲ್ಲಿ ಆ ಬಾಕ್ಸ್ ಹೊಡೆದು ಏನು ಮಾಡಬೇಕು ಅನ್ನೋದು ಅಲ್ವಾ ಮಗನ? ಅದು ತೀರ್ಮಾನ ನೀವು ತಗೊಳ್ಳಿ, ನಮಗೆ ಬಿಟ್ಟಿದ್ದಲ್ಲ. ಅವ್ರು ಒಂದು 5 ನಿಮಿಷ ಹೇಳ್ಬಿಟ್ಟು ಹೋದ್ರು.
ನಾವು ಹೇಳೋದು ಕೇಳಿದ್ಮೇಲೆ ಅವ್ರು ಒಪ್ಕೊಂಡು
ಅಲ್ಲಪ್ಪ, ಅವ್ರು ಹೇಳಿದ್ಮೇಲೆ ಅದು ಬೇಡ ರೀ, ಅದು ಹೇಳಾಯ್ತು, ಏನು ಮಾಡ್ಬೋದು ಇದಕ್ಕೆ ಅಂತ ನೀವು ಹೇಳಿ.
ನೋಡಿ, ಹೃದಯಾಘಾತಕ್ಕೆ ಅತಿಯಾದಂತ ಮಾಂಸ ಸೇವನೆ ಮಾಡ್ತಾ ಇರೋದು ಕಾರಣ ಅಂತ HD Revanna ಸಭೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಬಾರ್ಗಳ ಸಂಖ್ಯೆ ಕೂಡ ಹೆಚ್ಚಳವಾಗಿದೆ ಹಾಸನದಲ್ಲಿ. ಆಮೇಲೆ ಅದಕ್ಕೆ ಸಮಯದ ಮಿತಿ ಕೂಡ ಇಲ್ಲ, ಆದಾಯ ಬರುತ್ತೆ ಅಂತ ಅಲ್ಲಲ್ಲಿ ಬಾರ್ಗಳನ್ನು ಓಪನ್ ಮಾಡಿದ್ದಾರೆ ಅಂತ ವೈದ್ಯರ ಜೊತೆಗೆ ಮಾತನಾಡ್ತಾ ಇರಬೇಕಾದ್ರೆ ಸಭೆಯಲ್ಲಿ HD Revanna ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಇದರಿಂದಾನೇ ಅನಾಹುತ ಆಗ್ತಾ ಇದೆ ಅನ್ನೋದಾಗಿಯೂ ಕೂಡ ಅವರು ಕಿಡಿಕಾರಿದ್ರು. ಅವರ ಜೊತೆಗೆ ಬಾಲಕೃಷ್ಣ ಅವರು ಕೂಡ ಮಾತನಾಡಿದ್ದಾರೆ. ಸಮಯ ನಿಗದಿ ಮಾಡಬೇಕು, ಬೆಳಗ್ಗೆ ಒಂದು 10ಕ್ಕೆ ಓಪನ್ ಆದ್ರೆ 8 ಗಂಟೆ ಅಷ್ಟೊತ್ತಿಗೆ ಕ್ಲೋಸ್ ಆಗೋ ಹಾಗಿರ್ಬೇಕು ಅಂತ ಹೇಳಿದ್ದಾರೆ. ಹಾಗೆ ಜನರ ಜೀವನ ಶೈಲಿ ಬದಲಾಗಬೇಕು ಅಂತ ಹಿಮ್ಸ್ ವೈದ್ಯರು ಇದೇ ಸಂದರ್ಭ ಮಾತನಾಡಿದ್ದಾರೆ.
ಆಸ್ಪತ್ರೆ ವಿಶೇಷವಾಗಿದೆ.